ನಮಸ್ಕಾರ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿಗೆ B.Ed ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ S S P ವಿದ್ಯಾರ್ಥಿ ವೇತನಕ್ಕೆ ಯಾವಾಗ ಅರ್ಜಿ ಆಹ್ವಾನಿಸ್ತಾರೆ, ಹೇಗೆ ಅರ್ಜಿಯನ್ನು ಸಲ್ಲಿಸಬೇಕು ಅನ್ನುವಂತಹ ಒಂದಿಷ್ಟು ಸಹಜ ಗೊಂದಲಗಳನ್ನ ತುಂಬಾ ಜನ ವಿದ್ಯಾರ್ಥಿಗಳು B.Ed ಮಾಡ್ತಾ ಇರುವಂತವ್ರು ಕೇಳ್ತಿದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಆತ್ಮೀಯರೇ, ಒಂದು ನಮಗೆ ಇಲ್ಲಿ ಸ್ಪಷ್ಟತೆ ಇರಬೇಕು. ಏನು ಅಂತಂದ್ರೆ, B.Ed ತುಂಬಾ ವಿಳಂಬವಾಗಿ ಆರಂಭವಾಗುವಂತ ಒಂದು ಕೋರ್ಸು. ಅಕಾಡೆಮಿಕ್ ಇಯರ್ ಆರಂಭ ಆಗೋದು ಜೂನಿಂದ ಆದ್ರೆ, ಬಟ್ ನಮ್ಮ B.Ed course ಆರಂಭ ಆಗೋದು ಬಹುತೇಕ ಜನವರಿ, ನೆಕ್ಸ್ಟ್ ಜನವರಿ. ಈ ವರ್ಷದ ಜೂನ್ಗೆ ಅಕಾಡೆಮಿಕ್ ಇಯರ್ ಆರಂಭ ಆದ್ರೆ B.Ed course ಆರಂಭ ಆಗೋದು ಜನವರಿ ಅಥವಾ ಫೆಬ್ರವರಿ. ಹಾಗಾಗಿ ಇಲ್ಲಿ ಅಕಾಡೆಮಿಕ್ ಇಯರ್ ನಡುವೆ ಸ್ವಲ್ಪ ಗೊಂದಲಗಳು ಉಂಟಾಗಿದ್ದಾವೆ. ಸೊ ಕೆಲವು ಜನ ಏನ್ ಅನ್ಕೊಳ್ತಾ ಇದ್ದಾರೆ, ನಾವು ಇತ್ತೀಚೆಗಷ್ಟೇ B.Ed ಗೆ ಅಡ್ಮಿಷನ್ ಪಡ್ಕೊಂಡಿದ್ದೀವಿ, ನಾವು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಬರ್ತೀವಿ ಅಂತ. ಖಂಡಿತವಾಗಿಯೂ ಇಲ್ಲ, ನಿಮ್ಮ ಅಡ್ಮಿಷನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿಗೆನೆ ಕನ್ಸಿಡರ್ ಆಗುತ್ತೆ. Because ನಿಮ್ಮ ಅಡ್ಮಿಷನ್ ನೋಟಿಫಿಕೇಶನ್ ಆಗಿರೋದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಕ್ಟೋಬರ್ ನವೆಂಬರ್ ಅಷ್ಟೊತ್ತಿಗೆ. ಸೊ ನಿಮ್ಮ ಅಡ್ಮಿಷನ್ ಪ್ರೊಸೀಜರ್ ಮುಗಿಯೋದಕ್ಕೆ ಸಮಯಾವಕಾಶ ತಗೊಂಡಿರ್ಬೋದು, ಬಟ್ ನೀವು ಕನ್ಸಿಡರ್ ಆಗೋದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿಗೆ ಅನ್ನೋದನ್ನ ಮರಿಬೇಡಿ. ಜೊತೆಗೆ ನಿಮಗೆ ಸಪರೇಟ್ ಆಗಿ ಮತ್ತೆ ಅವರು ಈ ಎಸ್ ಎಸ್ ಪಿಗೆ ಸಂಬಂಧಪಟ್ಟಂತೆ ನೋಟಿಫಿಕೇಶನ್ ರಿಲೀಸ್ ಮಾಡಿ S S P ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಕೊಡ್ತಾರೆ ಅಂತ ಖಂಡಿತವಾಗಿಯೂ ಅನ್ಕೊಳಕ್ ಹೋಗಬೇಡಿ. ಯಾಕೆ ಅಂತಂದ್ರೆ, ಸೊ ಈಗಾಗಲೇ ಡಿಪಾರ್ಟ್ಮೆಂಟ್ ಆಫ್ ಬ್ಯಾಕ್ವರ್ಡ್ ಕ್ಲಾಸಸ್ ಇರ್ಬೋದು, ಅಥವಾ ಸೋಷಿಯಲ್ ವೆಲ್ಫೇರ್ ಇರ್ಬೋದು, ಅಥವಾ ಟ್ರೈಬಲ್ ವೆಲ್ಫೇರ್ ಇರ್ಬೋದು, ಅಥವಾ ಮೈನಾರಿಟಿ ಡಿಪಾರ್ಟ್ಮೆಂಟ್ ಇರ್ಬೋದು, ಅವರೆಲ್ಲರೂ B.Ed ವಿದ್ಯಾರ್ಥಿಗಳಿಗೆ ಅಂತಾನೆ ಮತ್ತಷ್ಟು ದಿನಗಳ ಕಾಲ ತಮ್ಮ ಅರ್ಜಿ ಸಲ್ಲಿಸುವ ಕೊನೆ ದಿನಾಂಕವನ್ನ ಕೂಡ ವಿಸ್ತರಣೆ ಮಾಡ್ತಾನೆ ಬರ್ತಾ ಇದ್ದಾರೆ. ಸೊ ಇನ್ಫ್ಯಾಕ್ಟ್ ಪ್ರಸ್ತುತವಾಗಿಯೂ ಕೂಡ ನೀವು ಈ B.Ed ಓದ್ತಾ ಇರುವಂತವ್ರು, ಸ್ಪೆಷಲಿ ಈಗ ನೀವು ಡಿಸೆಂಬರ್, ಜನವರಿ, ಫೆಬ್ರವರಿ ಟೈಮ್ ಅಥವಾ ಮಾರ್ಚ್ ಅಷ್ಟೊತ್ತಿಗೂ ನೀವು ಅಡ್ಮಿಷನ್ ತಗೊಂಡಿದ್ದೀರಿ ಅಂತ ಆದ್ರೆ ನಿಮಗೆ ಸದ್ಯಕ್ಕೆ ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶ ಇದೆ. ಇನ್ಫ್ಯಾಕ್ಟ್ ನೀವೇನಾದ್ರೂ ತಡ ಮಾಡಿದ್ರಿ ಅಂತಂದ್ರೆ ನಿಮ್ದು ಫಸ್ಟ್ ಇಯರ್ ಸ್ಕಾಲರ್ಶಿಪ್ ಅನ್ನ ಹೋಲ್ಡ್ ಮಾಡಲಾಗುತ್ತೆ. I mean ಅದಕ್ಕೆ ನೀವು ಎಲಿಜಿಬಲ್ ಇರೋದಿಲ್ಲ, ಸೆಕೆಂಡ್ ಇಯರ್ಗೆ ನೀವು ಅಪ್ಲೈ ಮಾಡೋದಕ್ಕೂ ಕೂಡ ಬರೋದಿಲ್ಲ. ಹಾಗಾಗಿ ಈ ವರ್ಷ ನಿಮಗೆ ಕಡಿಮೆ ಸ್ಕಾಲರ್ಶಿಪ್ ಬಂದರೂ ಕೂಡ ಪರವಾಗಿಲ್ಲ, ಬಟ್ ತಪ್ಪದೇ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಯನ್ನು ಸಲ್ಲಿಸಿ. ಯಾಕೆ ಅಂತಂದ್ರೆ ಸೊ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಗಮನಿಸ್ತಾ ಇದ್ದೀರಿ ನೋಡಿ, ಇಲ್ಲಿ ಅಲ್ಪಸಂಖ್ಯಾತರ ಇಲಾಖೆ ಇರ್ಬೋದು ಅಥವಾ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಇರ್ಬೋದು. ಸೊ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಗೆ ಸಂಬಂಧಪಟ್ಟಂತೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿಗೆ ಅರ್ಜಿ ಸಲ್ಲಿಸೋದಕ್ಕೆ ಕೊನೆ ದಿನಾಂಕ ಇನ್ನು ಎರಡು ದಿನ ಉಳ್ಕೊಂಡಿದೆ. ಅಂದ್ರೆ ಮೂವತ್ತೊಂದನೇ ತಾರೀಕಿನವರೆಗೂ ಕೂಡ ನಿಮ್ಗೆ ಅವಕಾಶ ಇದೆ. ಸೊ ಪ್ರಸ್ತುತ ನಿಮಗೆ ಯೂನಿವರ್ಸಿಟಿ ರಿಜಿಸ್ಟರ್ ನಂಬರ್ ಕೂಡ ಬಂದಿದೆ, ನಿಮ್ಮ ಕೋರ್ಸ್ ಕೂಡ ಮ್ಯಾಪ್ ಆಗಿದೆ, ಎಲ್ಲವೂ ಕೂಡ ಕಂಪ್ಲೀಟ್ ಆಗಿದೆ. ಸೊ ನೀವು ಯಾವುದೇ ಅಡೆತಡೆ ಇಲ್ಲದೆ ಈಗ ಪ್ರಸ್ತುತ ಅರ್ಜಿ ಸಲ್ಲಿಸೋದಕ್ಕೆ ನಿಮಗೆ ಅವಕಾಶಗಳನ್ನು ಕಲ್ಪಿಸಿಕೊಡಲಾಗಿದೆ. ಇನ್ಫ್ಯಾಕ್ಟ್ ನೀವೇನಾದರೂ ಈ ಸಮಾಜ ಕಲ್ಯಾಣ ಇಲಾಖೆ ವ್ಯಾಪ್ತಿಯೊಳಗಿದ್ರೆ ಅಂದ್ರೆ ನಿಮಗೆ ಜೂನ್ ಮೂವತ್ತರವರೆಗೂ ಕೂಡ ಅವಕಾಶ ಕೊಡಲಾಗ್ತಾ ಇದೆ. ಸೊ ಎಸ್ ಸಿ ವಿದ್ಯಾರ್ಥಿಗಳಿಗೆ ಜೂನ್ ಮೂವತ್ತರವರೆಗೂ ಅವಕಾಶ ಕೊಡ್ತಾ ಇದ್ದಾರೆ. ಒ ಬಿ ಸಿ ವಿದ್ಯಾರ್ಥಿಗಳು ಕೆಟಗರಿ ಒನ್ ಇರ್ಬೋದು, two A, two B, three A, three B ವಿದ್ಯಾರ್ಥಿಗಳಿಗೆ ಸೊ ಮೇ ಮೂವತ್ತೊಂದು ಕೊನೆಯ ಅವಕಾಶ. ಬಹುಶಃ ಅದನ್ನು ಮತ್ತೆ ಅವರು ಎಕ್ಸ್ಟೆಂಡ್ ಮಾಡೋದಿಲ್ಲ. ಯಾಕೆ ಅಂದ್ರೆ ಜೂನಿಂದ ಮತ್ತೆ ಹೊಸ ಅಕಾಡೆಮಿಕ್ ಇಯರ್ ಆರಂಭ ಆಗುತ್ತೆ. ಹಾಗಾಗಿ ಅಷ್ಟರೊಳಗೆ ನೀವು ಅರ್ಜಿನ ಸಲ್ಲಿಸಬೇಕಾಗುತ್ತೆ. ಸೊ ಅದೇ ರೀತಿ ನೀವು ಬೇರೆ ಬೇರೆ ಇಲಾಖೆಗಳಿಗೆ ಸಂಬಂಧಪಟ್ಟಂತೆ ಒಂದಿಷ್ಟು ವಿವರಗಳನ್ನ ನೋಡ್ತಾ ಹೋದ್ರಿ ಅಂತಂದ್ರೆ, ಸೊ ಇಲ್ಲಾಗಲೇ ನಾನು ನಿಮ್ಗೆ ಈ ಹಿಂದೆ ಕೂಡ ಒಂದ್ಸಲ ಕ್ಲಾರಿಟಿ ಕೊಟ್ಟಿದ್ದೀನಿ. ಒ ಬಿ ಸಿ ವಿದ್ಯಾರ್ಥಿಗಳು ಯಾರೆಲ್ಲ ಈಗ ಅರ್ಜಿ ಸಲ್ಲಿಸ್ತಾ ಇದ್ರಿ, ನಿಮ್ಮನ್ನು ಅವರು ಕೇವಲ ಫೀ ರಿಎಂಬರ್ಸ್ಮೆಂಟ್ಗೆ ಮಾತ್ರ ಕನ್ಸಿಡರ್ ಮಾಡ್ತಾರೆ.
ನಿಮಗೆ ವಿದ್ಯಾಸಿರಿ ವಿದ್ಯಾರ್ಥಿ ವೇತನ ಇಲ್ಲಿ ಹಂಚಿಕೆ ಆಗೋದಿಲ್ಲ. I mean ಅದಕ್ಕೆ ನೀವು ಎಲಿಜಿಬಲ್ ಇಲ್ಲ ಅನ್ನೋದನ್ನ ಈಗಾಗಲೇ ಅವರು ಸ್ಪಷ್ಟಪಡಿಸಿದ್ದಾರೆ. ಹೋದ್ರೆ ಹೋಗ್ಲಿ, ಅಟ್ಲೀಸ್ಟ್ ನೆಕ್ಸ್ಟ್ ಇಯರ್ಗಾದ್ರೂ ಸಿಗುತ್ತಲ್ಲ, ಹಂಗೆ ಅನ್ಕೊಂಡು ನೀವು ಅಪ್ಲೈ ಮಾಡ್ಬೇಕು ಈಗಷ್ಟೇ. ಈಗೇನಾದ್ರೂ ನೀವು ಬಿಟ್ರಿ ಅಂದ್ರೆ ನೆಕ್ಸ್ಟ್ ಇಯರ್ಗೂ ಕೂಡ ನಿಮಗೆ ಅಪ್ಲೈ ಮಾಡೋದಕ್ಕೆ ಅವಕಾಶ ಸಿಗೋದಿಲ್ಲ. ಫಸ್ಟ್ ಇಯರ್ಗೆ ಅಪ್ಲೈ ಮಾಡಿದ್ರೆ ಮಾತ್ರ ಸೆಕೆಂಡ್ ಇಯರಿಗೆ ನೀವು ಕಂಟಿನ್ಯೂ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ B.Ed ವಿದ್ಯಾರ್ಥಿಗಳಿದ್ದೀರಿ, ದಯವಿಟ್ಟು ತಪ್ಪದೆ ನಿಮ್ಮ ಅರ್ಜಿಯನ್ನು ಇವತ್ತೇ ಸಲ್ಲಿಸಿ ಎಸ್ ಎಸ್ ಪಿ ಮೂಲಕ. ಸೊ ಅದರ ಲಿಂಕನ್ನು ಕೂಡ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಒ ಬಿ ಸಿ ವಿದ್ಯಾರ್ಥಿಗಳು ಇನ್ನು ಎರಡು ದಿನ ಮಾತ್ರ ಇದೆ, ಮೇ ಮೂವತ್ತೊಂದು ಲಾಸ್ಟ್ ಇದೆ. ಹಾಗೆ ಎಸ್ ಸಿ ವಿದ್ಯಾರ್ಥಿಗಳಿಗೆ ಜೂನ್ ಮೂವತ್ತರವರೆಗೂ ಕೂಡ ಅವಕಾಶ ಇದೆ. ಸೊ ಈಗಾಗಲೇ ಸಿಕ್ಸ್ಟಿ ಪರ್ಸೆಂಟ್ ಡಿಲೇ ಆಗುತ್ತೆ ಸ್ಕಾಲರ್ಶಿಪ್ ಅನ್ನೋದನ್ನು ಕೂಡ ಅವ್ರು ಹಂಚ್ಕೊಳ್ತಾ ಇದ್ದಾರೆ. ಸೊ ವಿಳಂಬ ಮಾಡೋದಕ್ಕೆ ಹೋಗಬೇಡಿ, ತಡ ಮಾಡಬೇಡಿ, ಇಮಿಡಿಯೇಟ್ ಆಗಿ ಅರ್ಜಿನ ಸಲ್ಲಿಸಿ ನಿಮ್ಮ ವಿದ್ಯಾರ್ಥಿ ವೇತನ ನಿಮ್ಮ ಹಕ್ಕು, ಅದನ್ನು ಪಡೆಯುವಲ್ಲಿ ಯಶಸ್ವಿಯಾಗಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much, have a good time.